ಸೊ ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಕ್ಕೆ ನಿಮ್ಗೆ ಸ್ವಾಗತ. ಇವತ್ತು ನಾವು ನಾಳೆ ಹೋಳಿ ಹುಣ್ಣಿಮೆ, ಇವತ್ತು ಕಾಮಣ್ಣ ಕುಂದರ್ಸ್ತಾರ. ಸೊ ಮಾರ್ಕೆಟ್ನಾಗ ಹೋಳಿ ಹುಣ್ಣಿಮೆ ಖರೀದಿ ಹೆಂಗೈತಿ ಮತ್ತು ಮಾರ್ಕೆಟ್ನಾಗ ಏನೇನು ಮಾರಾಟ ಮಾಡತ್ತಾರ ಹಬ್ಬದ ಪರವಾಗಿ ಅನ್ನೋದನ್ನ ನೋಡಕ್ ಬಂದೀವಿ. ನಾ ಜಸ್ಟ್ ಈಗ ಇಲ್ಲೇ ಕಾರ್ಪೊರೇಷನ್ ಕಡೆ ಬೈಕ್ ಪಾರ್ಕ್ ಮಾಡಿ ಸೊ ಮಾರ್ಕೆಟ್ ಕಡೆ ಹೊಂಟೇನಿ. ಸೊ ಮಾರ್ಕೆಟಿಗೆ ಹೋಗಿ ನಿಮ್ಗೆ ತೋರಿಸ್ತೇನಂತ ಏನೇನ ಹೆಂಗೆ ಹಬ್ಬದ ಖರೀದಿ ನಡೆದೈತೆ ಅಂತ ಅನ್ನೋದನ್ನ ಒಂದು ಸರ್ವೆ ಥರ ಈ ವಿಡಿಯೋ ಮಾಡೋಣ. ಲಾಸ್ಟ್ ಟೈಮ್ ಹೋದಿಯರ ಒಂದು ವಿಡಿಯೋ ಮಾಡಿದ್ವಿ. ಸೊ ಈ ಸಾರಿ ಒಂದು ವಿಡಿಯೋ ಮಾಡೋಣ. ಸೊ ನೋಡ್ರಿ, ನಾವಿಲ್ಲೇ ಸುಭಾಷ್ ರೋಡಿಗೆ ಬಂದ್ವಿ. ಸೊ ಸುಭಾಷ್ ರೋಡ್ನಾಗ ಹೋಳಿ ಹುಣ್ಣಿಮೆ ನಿಮಿತ್ತ ಏನೈತಲ್ಲ, ಹುಬ್ಳಿ ಧಾರವಾಡನಾಗ ಇವತ್ತ ಮತ್ತು ನಾಳೆ ಡ್ರೈ ಡೇ ಮಾಡಿದಾರ. ಸೊ ಅದಕ್ಕೆ ಆಲ್ಮೋಸ್ಟ್ ಇವತ್ತ ನಾಳೆ ಬಾರ್ಗಳೆಲ್ಲ ಬಂದಿರ್ತಾವ. ಸೊ ಇಲ್ಲೇ ನೋಡ್ರಿ, ಹಿಂದ್ಗಡೆ ಪೊಲೀಸ್ ವ್ಯಾನ್ ನಿಮ್ಗೆ ಕಾಣತೈತಿ. ಬಂದೋಬಸ್ತಿಗೆ ಪೊಲೀಸನ್ನು ಕರ್ಸಿದಾರ, ಏನ್ರ ಕಾಂಪ್ಲೆಕ್ಸ್ ಆದ್ರ ಅಂತ ಹೇಳಿ. ಸೊ ನೋಡ್ರಿ, ಹೋಲಿ ಮಾರ್ಕೆಟ್ ಈ ತರ ಕೇಸರಿದ ಡೆಕೋರೇಷನ್ ಮಾಡಿದಾರ. ನೋಡ್ರಿ, ಇಷ್ಟೆಲ್ಲ ವ್ಯಾಪಾರಸ್ಥರು ಬಂದಾರ. ಇವು ಮಾಸ್ಕ್, ಟೋಪಿ ಮತ್ ಪಿಚಕಾರಿ, ಕಲರ್ ಎಲ್ಲ ಸೇಲ್ ಮಾಡತ್ತಾರ. ಇಷ್ಟ ಅಂಗಡಿ ಅದಾವ. ಏನಣ್ಣ, ಹೆಂಗೈತಿ ವ್ಯಾಪಾರ?
ಏನ್ ಬೇಡಣ, ಎಲ್ಲ ಐತಿ. ಸಂಜೆ ಮಟ್ಟ ವ್ಯಾಪಾರಣ ಈಗ.
ಲೋಕ ಹೌದಾ? ಲೋಕಲ್ ಐಟ್ಸ ನೀವು?
ಹಾ, ಇಲ್ಲೇ ಲೋಕಲ್.
ಇಲ್ಲಿ ಅವ್ರ ಎಲ್ಲ ಜಾಸ್ತಿ ಬೇರೆ ಕಡೆದವ್ರ ಬಂದಾರ ಇಲ್ಲಿ ಮಾರಾಕ.
ಬೇರೆದವ್ರ ಬಂದಾರಣ್ಣ.
ಹಾ ಹಾ ಓ ಸರಿ ಬರ್ರಿ.
ಸುತ್ತಮುತ್ತದಲ್ಲ ಎಲ್ಲ ಲೋಕಲ್ ಅಣ್ಣ.
ಹಾ ಹಾ
ಧಾರವಾಡದಣ್ಣ, K25 ನಾವು.
ಹಾ ಹಾ
ಅಮ್ಮ ಬೊಮ್ಮಾಲೆ ಆಗಿದ್ ಹೈಟ್ ಕಮ್ಮ, ಫೈಟ್ ಜಾದ. ಹೌದಿಲ್ಲ ಅಣ್ಣ? ಕರೆಕ್ಟ್ ಐತಲ್ಲ ಅಣ್ಣ?
ಕರೆಕ್ಟ್ ಐತಿ, ಕರೆಕ್ಟ್ ಐತಿ.
ವಯಸ್ಸಿನಾಗ ಕಮ್ಮಿ ಅದಾರಣ್ಣ ಅವ್ರು.
ಹಾ ಹೌದಾ?
ಮಾಲಕರಣ್ಣ.
ನೋಡ್ರಿ, ಇಲ್ಲಿ ನಮ್ ಧಾರವಾಡದವ್ರ ಲೋಕಲ್ ಅಣ್ಣಗಳು ಕಲರ್ ಮಾರತ್ತಾರ. ಸೊ ನಿಮ್ಗೆ ಬೇಕಂತಂದ್ರೆ ಬಂದ್ ತಗೊಂಡ್ರಿ ಕಲರ್. ಸೊ ಡಿಸ್ಕೌಂಟ್ನಾಗ ಕೊಡ್ತಾರ ನಿಮ್ಗೆ. ಹಾ, ಯೂಟ್ಯೂಬ್. ಸೊ ಇಲ್ಲಿ ಏನೊಬ್ರು ಅಣ್ಣ ಟಿ ಶರ್ಟ್ ಮಾರತ್ತಾರ, ಕೇಳೋಣ. ಅಣ್ಣ, ಹೆಂಗಣ್ಣ ಟಿ ಶರ್ಟ್?
100 ರೂಪಾಯಿ ಒಂದ್, 150 ರೂಪಾಯಿ ಎರಡು.
100 ರೂಪಾಯಿಗೆ ಒಂದು, 150 ರೂಪಾಯಿ ಎರಡು. ಹೆಂಗೈತೆ ಅಣ್ಣ ವ್ಯಾಪಾರ?
ಚಲೋ ಐತ್ರಿ.
ಚಲೋ ಐತೆ. ಇವತ್ತ ನಾಳೆ, ಇವತ್ತೊಂದೇ ದಿವಸ.
ನಾಳೆ ಎಲ್ಲಿ
ಹಾ, ನಾಳೆ ಬಣ್ಣ ಅಲ್ಲ. ಇಲ್ಲೇ ಅವ್ರ ಲೋಕಲ್, ಇಲ್ಲೇ ಧಾರವಾಡ. ಇಲ್ಲಿ ನೋಡ್ರಿ, ಮಾಸ್ಕ್ ಮಾರತ್ತಾರ, ಟಿ ಶರ್ಟ್, ಪಿಚಕಾರಿ. ಹಾ, ಲಾಗಿಂಗ್. ಇಲ್ಲಿನೂ ಮಾಸ್ಕ್ ಮಾರತ್ತಾರ. ಫುಲ್ ರಶ್ ಐತಿ, ಖರೀದಿ ಜೋರ್ದಾರ್ ನಡ್ದೈತಿ, ಜನಗಳು ಅದಾರ. ಇನ್ನು ಸಂಜೆ ಮಠ ಸಿಕ್ಕಾಪಟ್ಟಿ ಖರೀದಿ ಚಾಲು ಆಕೈತಿ.
ಇಲ್ಲಿ ಬರ್ರಿ, ಭಾಳ ಜನ ಖರೀದಿ ಮಾಡತ್ತಾರ, ನೋಡೋಣ ಅಂತ. ಹಾ, ಶ್ರೀರಾಮ್ ಸೇನೆ ನಮ್ದ ಲೋಗೋ ಹಾಕಿ ಬ್ಯಾನರ್ ಹಾಕಿದಾರ.
ಫುಲ್ ಕಲರ್ ಅಣ್ಣ ಅದು. ಕಲರ್ ಕಲರ್ ಅಣ್ಣ.
ಹೆಂಗಣ್ಣ ಕಲರ್?
ಕಲರ್ 20 ರೂಪಾಯಿ ಹೋಗೋಣ, ಕೆಜಿ 80 ರೂಪಾಯಿ.
ಹೌದಾ? ಏನ್ ವ್ಯಾಪಾರ ಹೆಂಗಿದೆ ಅಣ್ಣ?
ವ್ಯಾಪಾರ ಐತಣ್ಣ, ಈಗ ಚಲೋ ನಡಿತೈತಿ. ನಿಮ್ಯಾಗ ಜೋರ್ ಆಕೈತಣ್ಣ ವ್ಯಾಪಾರ.
ಹಾ,
ವ್ಯಾಪಾರ ನಡೀತೈತಣ್ಣ, ಆಕೈತಿ ವ್ಯಾಪಾರ.
ಆಯ್ತಲ್ಲ,
ಕಲರ್ ಫುಲ್ ಆಕೈತಣ್ಣ. ನಾಳೆ ಭಾಳ ಆಕೈತಿ ಕಲರ್.
ನಾಳೆ.
ಎಲ್ಲಿ ನೋಡಿದ್ರೆ ಕಲರ್ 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 ಕಲರ್.
ಹಾ ಹಾ, ನೋಡ್ರಿ, ಈ ಅಣ್ಣಗಳ ಕಡೆ ಕಸ್ಟಮರ್ ಜಗ್ಗಿ ಅದಾರ. ಕ್ವಾಲಿಟಿ ಬಣ್ಣ ಐತ್ ಇದ್ದವ್ರಂಗ ಅನಸ್ತೈತಿ ಇವ್ರ ಕಡೆ. ಸೊ ಇಲ್ಲೇ ಜಾಸ್ತಿ ಜನ ತಗೊಳತಾರ ಕಲರ್ಸ್. ಓ, ಈ ಅಣ್ಣಾರ ಅದಾರ ಬರ್ರಿ ಇಲ್ಲೇ. ಹೋದ್ ಸಾರಿ ಮಾತಾಡಿ. ನಮಸ್ತೆ ಅಣ್ಣ, ಹೋದ್ ಸಾರಿ ಮಾಡಿದ್ವಲ್ಲ ವಿಡಿಯೋ, ನಿಮ್ದು ನೆನಪೈತಿಲ್ಲ?
ನೆನಪೈತ್ರಿ ಸರ್, ಯಾವಾಗೂ ಇಲ್ಲಿ ಬರ್ತಿರ್ತೀರಲ್ಲ.
ಹಾ, ಮತ್ತೆ ಈ ಸರಿ ಹೆಂಗೈತ್ರಿ ಅಣ್ಣ ವ್ಯಾಪಾರ?
ಐತ್ರಿ, ನಡ್ದೈತಿ, ಇನ್ನೂ ಸ್ಟಾರ್ಟ್ ಆಗಿಲ್ಲ, ಇನ್ ಮ್ಯಾಗ ಸ್ಟಾರ್ಟ್ ಆಗ್ತೈತಿ.
ಹಾ ಹಾ, ನೋಡ್ರಿ, ಈ ಅಣ್ಣಾರ ವರ್ಷ ಅಂಗಡಿ ಹಚ್ತಾರ. ಹೋದ್ ಸಾರಿ ನಾವು ಬಂದ್ ಇವ್ರದ್ದು ವಿಡಿಯೋ ಮಾಡಿದ್ವಿ, ನಿಮ್ ನೆನಪಿರ್ಬೇಕ. ಈಗ ನೋಡಿದ್ರೆ ಐತ ಅದು ವಿಡಿಯೋ ಹೋದ್ ವರ್ಷದ. ಸೊ ಚಲೋ ನಡ್ದೈತಂತ ಅಣ್ಣಾರ್ದು ವ್ಯಾಪಾರ.
ವಿಶ್ ಹ್ಯಾಪಿ ಹೋಲಿ. ಎರಡ್ ಸಾಕ್ರಿ ಅಕ್ಕ ಬಲೂನ್ ಮತ್ತೇನ್ ಬೇಕು ನೋಡ್ರಿ.
ನೋಡ್ರಿ, ಇಷ್ಟೆಲ್ಲ ಅದಾವ ಅಣ್ಣಾರ್ ಕಡೆ. ಪಿಚಕಾರಿ, ಟಾಯ್ಸ್, ಡ್ರಮ್.
ಅಣ್ಣ, ವ್ಲಾಗ್ ಹೆಸರೇನಣ್ಣ?
ಹಾ, ಬ್ಲಾಗ್ Dharwad Nakshe.
Dharwad.
Dharwad Nakshe. ಯಾವ ಸ್ಕೂಲ್? ಸಂತ ಜೋಸಫ?
ಸಂಜೆ.
ನಾಳೆ ನೀವು ಬರ್ತೀರಿ? ನಾಳೆ ಸ್ಕೂಲ್ ಮುಗೀತಾ?
ಹಾ, ಇವತ್ತು ಮುಗಿತಣ್ಣ.
ಆ ಕಡೆ
ಬಾಲೆ ಐತಿ.
ನಾಳೆ ಏನ್ ಜೋರ ಹಬ್ಬ?
ನಾಳೆ ಜೋರು.
ಹ್ಯಾಪಿ ಹೋಲಿ ಅನ್ರಿ ಎಲ್ಲಾರು ಒಂದ್ಸರಿ.
ಹ್ಯಾಪಿ ಹೋಲಿ ಅಣ್ಣ. ಇದು ವ್ಲಾಗ್ ಹೆಸರೇನು? ಧಾರವಾಡ ನಕ್ಷೆ.
Dharwad Nakshe
ಯೂಟ್ಯೂಬ್ನಾಗ ಐತಲ್ಲ?
ಯೂಟ್ಯೂಬ್ನಾಗ ಐತಿ. ಸೊ ಡ್ರಮ್ಸ್ ನೋಡೋಣಿಲ್ಲ ನಾವು ಒಂದಿಟ.
ಇವೆಲ್ಲ ಆರ್ಗ್ಯಾನಿಕ್ ಕಲರ್ಸ್ ನೋಡ್ರಿ.
ಅಣ್ಣ, ಹೆಂಗಿವ್ ಡ್ರಮ್?
300 ಐತ್ರಿ, 2.5 ಬೀಳ್ತೈತಿ.
ಇದಕ್ಕ
ಅವು ಕಾಸ್ಟ್ಲಿ ಅದ ಮತ್ ಬೇಕಾ ಅವು ದೊಡ್ಡ
ಇದಕ್ಕೆ ಸಣ್ಣದಕ್ಕ
ಸಣ್ಣ ಮುಗ್ದಾವ್. ಬೈರಿ ನೀವು ಬೇಕಾ 200 ಕೊಡ್ರಿ, 2.5 ಕೊಡ್ತೇವ್ರಿ ನಾವು.
200. ಇಲ್ಲೂ ಮಾರಾತಾರ ನೋಡ್ರಿ, ಏನೋ ಕಿರೀಟ ಮಾರಾತಾರ. ಇಲ್ಲಿ ಮಾಸ್ಕ್ ಭಾರಿ ಅದಾವ ನೋಡ್ರಿ, ಗೊರಿಲ್ಲಾ ಮಾಸ್ಕ್ ಮತ್ತ ಟೈಗರ್, ಮಂಕಿ, ಡಿಫ್ರೆಂಟ್ ಡಿಫ್ರೆಂಟ್ ಅದಾವ. ಹಾಲೋವಿನ್ ಏನು ಹೋಗಿ ಸರ. ಸೊ ಇಲ್ಲೂ ಅದಾವ ಮಾಸ್ಕ್ ಎಲ್ಲ.
ಸಕ್ರಿ ಸರ ಮಾರತಾರ ನೋಡ್ರಿ ಇಲ್ಲಿ ಕಾಮಣ್ಣಗ. ಸೊ ಇಲ್ಲೂ ಕಲರ್ ಇಲ್ಲೂ ಕಲರ್ ಅದಾವ. ಫುಲ್ ಶ್ರೀರಾಮ್ ತೇರೆ ರಾಮ್ ರಾಜ್ಯದ ಬ್ಯಾನರ್ ಹಾಕಿದಾರ. ಇಲ್ಲ ನೋಡ್ರಿ ಅಣ್ಣಗಳು ಹೊಂಟಾರ. ಹಾ ಅಣ್ಣ, ಇಲ್ಲಿ ಮಸ್ತ್ ಕಲರ್ ಇಟ್ಟಿದಾರ ನೋಡ್ರಿ. Hi bro, hi bro. ಇಲ್ಲೂ ಇಟ್ಟಿದಾರ. ಇಲ್ಲಿ ಜಾಸ್ತಿ ಪಿಚಕಾರಿ ಕಲೆಕ್ಷನ್ ಅದಾವ ಇವ್ರ ಕಡೆ. ಹಾಯ್, ಇಲ್ಲೂ ಜಾಸ್ತಿ ಕಲೆಕ್ಷನ್ ಅದಾವ. ಇಲ್ಲೂ ಬಣ್ಣ ಅದಾವ, ಇಲ್ಲೂ ಬಣ್ಣ. ಸೊ ನಾವು ಲಾಸ್ಟ್ ಟೈಮ್ ಮುಗೀತ ಇನ್ ಗಾಂಧಿ ಚೌಕಕ್ಕೆ ಬಂದ್ವಿ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಕಾಮಣ್ಣ ಕುಂದಿರ್ಸಿರ್ತಾರ, ಅಲ್ಲಿ ಚಂಡ್ ಅದು ಮಾರ್ತಿರ್ತಾರ. ಆ ಚಂಡ್ ನೋಡೋಣಂತ ಮತ್ ಕಾಮಣ್ಣನು ನೋಡೋಣಂತ. ಗಡಿಗೆ ಹೊಡಿ ಫಂಕ್ಷನ್ ಅಂತ ಮತ್ತ ರೈನ್ ಡ್ಯಾನ್ಸ್ ಅರೇಂಜ್ ಮಾಡಿದಾರ ನಾಳೆ. ಅದ್ರದ ನಮ್ದ ಫ್ಲೆಕ್ಸ್ ಹಾಕಿದಾರ. ಸೊ ಇಲ್ಲಿ ಪೊಲೀಸ್ ಗಾಡಿ ಅದಾವ ಇವ್ರ ಕಡೆ. ಚೀಲದ ಗತ್ಲೆ ಬಣ್ಣ ಮಾರಾತಾರ.
ಹೆವಿ ಅದಾವ. 1600 ರೂಪಾಯಿ, 2000 ರೂಪಾಯಿ. ನನಗ ಅವ ಹೆಂಗ್ ತಗೋತಾರ ಮ್ಯಾಗ 200 ರೂಪಾಯಿ, 200 ರೂಪಾಯಿ. 5 ಕಿಲೋ ಸಿಲಿಂಡರ್ 1600 ರೂಪಾಯಿ.
ನಾವಿಲ್ಲೇ ಜ್ಯುವೆಲರಿ ಅಂಗಡಿ ಸಾಲಿಗೆ ಬಂದ್ವಿ ನೆಕ್ಸ್ಟ್. ಸೊ ನಾವು ಫಸ್ಟ್ ಫೈನಲಿ ಬಂದ್ವಿ ಗಾಂಧಿ ಚೌಕಿಗೆ. ಇಲ್ಲಿ ಕುಂದ್ರಸ್ಯಾರ ನೋಡ್ರಿ ಕಾಮಣ್ಣ ರತಿದೇವಿ ಮೂರ್ತಿ ನೋಡ್ರಿ. ಇದೆ ಸಾಂಗ್ ಹಚ್ಚಿದಾರ, ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಆದ್ರೂ ಕೇಳ್ತಿರ್ಬೋದು ಸೌಂಡ್ ನಿಮ್ಗ. ಗಾಂಧಿ ಚೌಕ ಕಾಮಣ್ಣ ರತಿದೇವಿ ಇಲ್ಲಿ ನೋಡ್ರಿ. ನೋಡ್ರಿ ಇಲ್ಲಿ ಪೊಲೀಸ್ ಕಂಪ್ನಿ ಬಂದೈತಿ ಪ್ರೊಡಕ್ಷನ್ಗೆ. Police force KSRP DR. So ಇಲ್ಲಿ ಒಳಗೊಂದ್ ಇಟ್ಟಾರ ಕಾಮಣ್ಣ, ಅದು ನೋಡೋಣ ಅಂತ. ಸೊ ನೋಡ್ರಿ ಇಲ್ಲೊಂದ್ ಇಟ್ಟಾರ ಒಳಗಡೆ ಈ ಏರಿಯಾದ.
ಇದು ಗಾಂಧಿ ಚೌಕ, ಬಟ್ ಇಲ್ಲೇ ಒಳಗಿಟ್ಟಾರ, ಇಲ್ಲೊಂದು ಕುಂದ್ರಿಸ್ಯಾರ. ಮತ್ತೆ ಮಾಮಾರ ಹೆಂಗೈತ್ರಿ ವ್ಯಾಪಾರ?
ಏನ್ 4 ಗಂಟೆ ಮೇಲೆ ನೋಡ್ರಿ ಸರ್.
ಇನ್ನು ಯಾರು ಬರತ್ತಿಲ್ಲನ್ರಿ ಅಷ್ಟ?
ಇನ್ನೇ ಏನಿಲ್ಲ.
ಹೆಂಗ್ರಿ ಬಣ್ಣ?
ಇದು ನಮ್ದು ಚಲೋ ಕ್ವಾಲಿಟಿ ರೀ ಅಣ್ಣಾರ.
ಹಾ,
30 ರೂಪಾಯಿ ಕಾಲ್ ಕೆಜಿ ಕೊಡಂತ.
30 ರೂಪಾಯಿ ಕಾಲ್ ಕೆಜಿ.
ಯಾವ ನ್ಯೂಸ್? ಯಾವ ನ್ಯೂಸ್ ರೀ?
ನ್ಯೂಸ್ ಅಲ್ರಿ, ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಎಲ್ಲೂ ಮಾರತಾರ.
ಅಣ್ಣ ಬಣ್ಣ 200 ರೂಪಾಯಿ ಕಿಲೋ ರೀ. ಚಾವಾ ಕಲರ್
200
ಇದು ಚಾವಾ ಕಲರ್ ಇದ.
ಓನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಐತೆ ನಮ್ದು.
ಇದ ಇಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗ್ ಹುಬ್ಳಿ ಒಳಗ ಆಗತ್ರಿ ಅದ, ಹಳೆ ಹುಬ್ಳಿ ಒಳಗ. ಇದ ನಮ್ದ.
ಬ್ರ್ಯಾಂಡೆಡ್
ಈ ಸರ್ತಿ ಮಾರ್ಕೆಟಿಂಗ್ ಮಾಡೋ ಸಲುವಾಗಿ ನಾವು ಸ್ವಲ್ಪ ಚೀಪ್ ಮಾರ ಅಂತೀವ್ರಿ.
ಜಾವಾ ಕಲರ್
ಚಾವಾ ಕಲರ್ಸ್ ಅಂತ ಹೇಳಿ.
ಜಾವಾ.
ನಮ್ಮ ಇಲ್ಲಿ 6 ಅಂಗಡಿ ಕುಂತಾವ್ರಿ ಈ ಸರ್ತಿ.
ಹೌದನ್ರಿ? ಎಲ್ಲೇ ರೀ? ಇಲ್ಲೇ.
ಅಲ್ಲಿ ಮುಂದೊಂದು ಈ ಕಡೆ ಮಾರ್ಕೆಟ್ನಾಗ 6 ಅಂಗಡಿ ಅದಾವ್ರಿ.
ಹಾಂ ಹಾಂ, ಹೆಂಗೆ ಚಲೋ ಐತಲ್ರಿ? ಸ್ಟಾರ್ಟ್ ಆಗೈತೆ ವ್ಯಾಪಾರ?
ಚಲೋ ಆಗ್ಯದ.
ಸಂಜೆಗೆ ಇನ್ನೂ ಗದ್ದಲ ಆಗತ್ತೆ.
ಇನ್ನ ಗದ್ಲಾಗತ್ರಿ ಇನ್ನ 2 ಗಂಟೆ ಮೇಲೆ ಸಾಯಂಕಾಲ.
ಸಾಯಂಕಾಲ ಸಾಯಂಕಾಲ
ಸಾಯಂಕಾಲ 5 ಗಂಟೆಗೆ ಬರ್ತಾರಲ್ಲ ವರ್ಕ್ ಮುಗಿಸಿ ಅವಾಗ.
ಇದ ನಮ್ ಬ್ರ್ಯಾಂಡ್ ರೀ ಚಾವಾ.
ಇಲ್ಲೇ ನಿಮ್ದು ಹುಬ್ಳಿನಾಗ ಫ್ಯಾಕ್ಟ್ರಿ ಐತೇನ್ರಿ?
ಹುಬ್ಳಿ ರೀ.
ಹಾಂ, ಸಾಂಬಾಜಿ.
ಇದು ಹೊಸ ಮೂವಿ ಬಂದಿದ್ದಲ್ರಿ, ಚಾವಾ ಮೂವಿ.
ಹಾಂ, ಚಾವಾ.
ಅದು ಇನ್ಸ್ಪೈರ್ ಆಗಿ ನಾವು ಅದ ಬ್ರ್ಯಾಂಡ್ ಹೆಸರು ನೇಮ್ ಇಟ್ಟಿರೋದು.
ಹಾಂ, ಚಲೋ ಐತಲ್ರಿ. ಜೈ ಶಿವಾಜಿ, ಜೈ ಭವಾನಿ.
ಹಿಂದುತ್ವದ ಗುರುತ್ ಸರ ಇದೆ.
ಹಾ, ಬ್ರ್ಯಾಂಡ್ ಬ್ರ್ಯಾಂಡ್
ಬ್ರ್ಯಾಂಡ್
ಕೇಸರಿ ಬ್ರ್ಯಾಂಡ್
ಸ್ವಲ್ಪ ಹೊಡಿಬೇಕು, ಸ್ವಲ್ಪ ಹೊಡಿಬೇಕ. ಏ ಐಸಲಾಗ ಮ್ಯಾ ಐಸಲಾಗ.
ರೀ. ಅಣ್ಣಾರ ಸುಹಾಸ್ ಕದಮ್ ಅಂತ ಹೇಳಿ ಹುಬ್ಬಳ್ಳಿ ಅವ್ರ. ಇವ್ರ ಛಾವಾ ಮೂವಿಯಿಂದ ಇನ್ಸ್ಪೈರ್ ಆಗಿ ಒಂದ ಇವ್ರದ ಬಣ್ಣ ರೆಡಿ ಮಾಡಿದಾರಂತೆ. ಕಲರ್ಸ್ ಇಲ್ಲೇ ಹುಬ್ಬಳ್ಳಿಯಾಗ ಮ್ಯಾನುಫ್ಯಾಕ್ಚರ್ ಮಾಡ್ತಾರಂತೆ, ಛಾವಾ ಕಲರ್ಸ್ ಅಂತ ಹೇಳಿ. ಸೊ ಇಲ್ಲಿ ಸೇಲ್ ಮಾಡತ್ತಾರ. ಸೊ ಎಲ್ಲಾರು ಅಣ್ಣಾಗ ಸಪೋರ್ಟ್ ಮಾಡ್ರಿ. ಇಲ್ಲೇ ಛಾವಾ ಕಲರ್ಸಿಗೆ ಬಂದ್ ತಗೋರಿ. ಸೊ ಇಲ್ಲಿ ನೋಡ್ರಿ, ನಮ್ಮ ಧಾರವಾಡಿನ ಎಲ್ಲಾ ಪಾರ್ಟಿ ಲೀಡರ್ಸ್ ಅವ್ರವ್ರದ ಹೋಳಿ ವಿಶಸ್ ಇದ್ದ ಫ್ಲಾಕ್ಸ್ ಹಾಕಿದ್ದಾರೆ. ಆಲ್ಮೋಸ್ಟ್ ಎಲ್ಲಾ ಮೆಜಾರಿಟಿ ಪಾರ್ಟಿದ ಅದಾವ ಇದ್ರೊಳಗೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಮ್ದು ಹೋಳಿ ಮಾರ್ಕೆಟ್ ಎಕ್ಸ್ಪ್ಲೋರೇಷನ್. ಸೊ ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಾವು ನಿಮ್ಗೆ ಇದೇ ಥರನಾದಂಥ ಇಂಟ್ರೆಸ್ಟಿಂಗ್ ವಿಡಿಯೋ ಇಂತ್ರ ಮುಂದೆ ಬರ್ತಿರ್ತೀವಿ. ಎಲ್ಲರಿಗೂ ಹ್ಯಾಪಿ ಹೋಲಿ. ಎಲ್ಲರೂ ಹೋಲಿನ ಚೆನ್ನಾಗಿ ಸೇಫಾಗಿ ಆಚರಿಸ್ರಿ, ಏನು ಹಾರ್ಮ್ ಮಾಡ್ಕೋಬೇಡ್ರಿ. So till then, take care, bye.